ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಆಷಾಢ ಮಾಸ ಕೊನೆ ಸೋಮವಾರ ಬರೋದ್ರಿಂದ, ಪ್ರದಕ್ಷಿಣೆ ಮಾಡೋದ್ರಿಂದ ನಂದಿ ಬೆಟ್ಟಕ್ಕೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿದ್ದೀವಿ.
ಹೆಸರು ಸುಷ್ಮಾ, ಬೂದ್ಗೆರೆಯಿಂದ ಬಂದಿದ್ದೀವಿ. ಕಡೆ ಆಷಾಢ ಸೋಮವಾರ ಈ ಥರ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಎಂಬತ್ನಾಲ್ಕು ವರ್ಷದಿಂದ ಇದನ್ನ ಮಾಡ್ತಾ ಇದ್ದಾರೆ.
ನಮಸ್ಕಾರ. Vishwa Bharathi ಇವತ್ತು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸುದ್ದಿ ನಿಮ್ ಮುಂದೆ ಇಡ್ತಾ ಇದೆ. ಅದೇನಪ್ಪಾ ಅಂತೀರಾ ನೋಡಿ. ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟ ಯಾರಿಗ್ ಗೊತ್ತಿಲ್ಲ. ನಂದಿ ಬೆಟ್ಟದ ಬುಡದಲ್ಲಿರುವಂತಹ ಭೋಗನಂದೀಶ್ವರ ದೇವರಿಗೆ ಇವತ್ತು ಬೆಂಗಳೂರು ಗ್ರಾಮಾಂತರದ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಪ್ರದೇಶಗಳ ಸಾವಿರಾರು ಜನ, ಅಂದ್ರೆ ಲಕ್ಷಾಂತರ ಜನ ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿರುವಂತ ಗಿರಿ ಪ್ರದಕ್ಷಿಣೆಯ ಸುದ್ದಿನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಭಕ್ತರು ಸಾಗರೋಪಾದಿಯಲ್ಲಿ ತಂಡೋಪತಂಡಗಳಾಗಿ ಮಹಿಳೆಯರು, ಮಕ್ಕಳು, ಚಿಕ್ಕೋರು, ದೊಡ್ಡವರು ಈ ತರ ಯಾವುದೇ ಭೇದ ಇಲ್ಲದೆ ಬಂದು ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಪ್ರಾರಂಭ ಆಗಿ ಇಡೀ ನಂದಿ ಬೆಟ್ಟವನ್ನು ಒಂದು ಸುತ್ತ ಸುತ್ತಿ ಭಜನೆ ಮಾಡ್ತಾ, ಹಾಡಾಡ್ತಾ, ಕುಣಿದು ಕುಪ್ಪಳಿಸ್ತಾ ಬಂದು ಮತ್ತೆ ಪೂಜೆ ಮಾಡಿ ಈ ಗಿರಿ ಪ್ರದಕ್ಷಿಣೆಯನ್ನ ಕೊನೆಗೊಳಿಸಿದ್ದಾರೆ.
ಹಿಂದುತ್ವದ ಅಭಿವೃದ್ಧಿ ಅಂತ ಕರೀಬಹುದು ಒಂದು. ಎರಡನೇದೇನಪ್ಪ ಅಂತಂದರೆ, ಪ್ರದಕ್ಷಿಣೆ ಅನ್ನುವಂತಹದ್ದು ಏನಾಗುತ್ತೆ ಅಂತಂದರೆ, ನಾವು ಪ್ರದಕ್ಷಿಣೆ ಮಾಡಿದಾಗ ನಮ್ಮ ಮೊದಲಿನವರು ನಮಗೆ ಮಾಡಿಕೊಟ್ಟಿರೋದೇನು ಅಂದರೆ, ದೇವಾಲಯವನ್ನು ಪ್ರದಕ್ಷಿಣೆ ಮಾಡಿದಾಗ ಅಥವಾ ಒಂದು ಗಿರಿಯನ್ನು ಪ್ರದಕ್ಷಿಣೆ ಮಾಡಿದಾಗ ಅದರಲ್ಲಿರುವಂತಹ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಸೇರಿಕೊಳ್ಳುತ್ತೆ. ಭಗವಂತ ಸಾಕ್ಷಾತ್ತಾಗಿ ನೆಲೆಸಿರುವಂತಹದ್ದು, ನಮಗೆ ಹತ್ತಿರ ಇರುವಂತಹದ್ದು ನಂದಿಗಿರಿ. ನಾವು ಎಲ್ರಿಗೂ ಗೊತ್ತಿರುವಂಥದ್ದು ಅರುಣಾಚಲಗಿರಿ ಪ್ರದೇಶ ಎಲ್ ಪ್ರತಿಯೊಬ್ಬರಿಗೂ ಪ್ರ ಎಲ್ಲ ವಿಶ್ವವಿಖ್ಯಾತವಾದಂತಹದ್ದು. ಅದೇ ರೀತಿಯಲ್ಲಿ ನಮಗೆ ಹತ್ತಿರ ಇರುವಂಥದ್ದು ನಂದಿಗಿರಿ. ನಂದಿಗಿರಿಯ ಮೇಲೆ ಸಾಕ್ಷಾತ್ ಪರಮೇಶ್ವರ ನೆಲೆಸಿರೋದ್ರಿಂದ ಆ ಒಂದು ಗಿರಿಯನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ಭಗವಂತನನ್ನು ಪ್ರದಕ್ಷಿಣೆ ಮಾಡಿದಷ್ಟು ಪುಣ್ಯ ಬರುತ್ತೆ. ಜೊತೆಗೆ ಆರೋಗ್ಯ ದೃಷ್ಟಿಯಲ್ಲಿ ಒಂದು ಗಿರಿನ ಪ್ರದಕ್ಷಿಣೆ ಮಾಡಬೇಕು ಅಂದರೆ ಕಡೆ ಪಕ್ಷ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆದರೂ ನಡಿಬೇಕಾಗುತ್ತೆ. ಆ ಇಪ್ಪತ್ತು ಕಿಲೋಮೀಟ್ರ್ ನಡೆದಾಗ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಎರಡೂ ರೀತಿಯಲ್ಲಿ ಮನುಷ್ಯನಿಗೆ ಒಳ್ಳೆಯದಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮೊದಲಿನವರು ಇದನ್ನು ನಮಗೆ ಪೂಜೆ, ಇದು ನಮ್ಮ ಧಾರ್ಮಿಕ ವಿಧಿ ಅಂತ ನಮಗೆ ಮಾಡಲೇಬೇಕು ಅನ್ನೋ ಕಟ್ಟಳೆಯನ್ನು ವಿಧಿಸಿ ನಮ್ಮ ಆರೋಗ್ಯನ ವೃದ್ಧಿ ಆಗೋ ಹಂಗೆ ಹಿಂದುತ್ವ ಬೆಳೆಯೋ ಹಾಗೆ ನಮಗೆ ಮಾಡಿಕೊಟ್ಟಿದ್ದಾರೆ.
ನಾವು ವಿಜಯಪುರದಿಂದ ಬಂದಿದ್ದೀವಿ. ಇವತ್ತು ಕೊನೆ ಸೋಮವಾರ, ಆಷಾಢ ಸೋಮವಾರ, ಕೊನೆ ಸೋಮವಾರ ಇರೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಕಾಲ್ನಡಿಗೆಯಲ್ಲಿ ಬರಬೇಕು. ಇದು ವರ್ಷಕ್ಕೊಂದ್ಸಾರಿ ನಡೆಯುತ್ತೆ. ನಡೆದ್ರೆ ಒಳ್ಳೇದು ಅಂತ, ತುಂಬಾ ಒಳ್ಳೇದಾಗುತ್ತೆ.
ಸರ್, ಜನಕ್ಕೆ ಭಯ ಭಕ್ತಿ ಕಡಿಮೆ, ಭಯ ಕಡಿಮೆ ಆಗಿದೆ, ಭಕ್ತಿ ಕಡಿಮೆ ಆಗಿಲ್ಲ. ಜನ ಮೋಸ, ಈ ಸುಳ್ಳು ಎಲ್ಲ ಜಾಸ್ತಿ ಆದಷ್ಟೂ ಅದನ್ನು ತೀರಿಸ್ಕೊಳ್ಳೋಕ್ಕೆ ದೇವ್ರ ಮೊರೆ ಹೋಗ್ತಿದ್ದಾರೆ. ಈ ಭಕ್ತಿ ಕಡಿಮೆ ಆಗಿಲ್ಲ. ದೇ ಈಗ ಏನಿದೆ ಅಂದರೆ, ನಾವು ಹೋದ ಸರಿ ಹೋದಾಗೆಲ್ಲ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಇತ್ತು ಅಂತ ನನ್ನ ಅನಿಸಿಕೆ. ಈ ಸರಿ ಲಕ್ಷಾಂತರ ಜನ ಬಂದಿದ್ದಾರೆ. ಅಂದರೆ ಭಗವಂತನ ಮೇಲೆ ಜನಕ್ಕೆ ಭಕ್ತಿ ಜಾಸ್ತಿ ಆಗಿದೆ. ಅದನ್ನು ಇವ್ರು ಮಾಡ್ತಾರೋ ಮೋಸದಿಂದ ಆ ಮೋಸ ಇದು ಮಾಡ್ಕೊಳ್ಳೋಕ್ಕೋಸ್ಕರ ಭಗವಂತನ ಮೊರೆ ಹೋಗ್ತಿದ್ದಾರೆ. ಎಲ್ಲರೂ ಅಷ್ಟೇ, ಪಾಪ ಪ್ರಾಯಶ್ಚಿತ್ತಕ್ಕೋಸ್ಕರ ಭಗವಂತನ ಮೊರೆ ಹೋಗ್ತಿದ್ದಾರೆ. ನಾವು ಯಾರೂ ಏನು ಕಡಿಮೆ ಅಲ್ಲ, ಎಲ್ಲರೂ ಕೂಡ ಅದೇ ಮಾಡ್ತಿದ್ದಾರೆ.
ನನ್ನ ಹೆಸರು ವಿಜಯ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಆಷಾಢ ಮಾಸ ಕೊನೆ ಸೋಮವಾರ ಬರೋದ್ರಿಂದ ಪ್ರದಕ್ಷಿಣೆ ಮಾಡೋದ್ರಿಂದ ನಂದಿ ಬೆಟ್ಟಕ್ಕೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿದ್ದೀವಿ. ಒಳ್ಳೆಯದಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ಇದೇ ಥರ ಬರ್ತೀವಿ. ತುಂಬ ನಂಬಿದ್ದೀವಿ ದೇವ್ರನ್ನ. ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರೋದ್ರಿಂದ ನಮ್ಗೆ ಒಳ್ಳೆಯದೇ ಆಗಿದೆ.
ನಾವಿವತ್ತು ಸುಮಾರು ಒಂದು ಹದಿನಾರಿಂದ ಹದಿನೆಂಟು ಕಿಲೋಮೀಟ್ರು ಪ್ರದಕ್ಷಿಣೆ ಮಾಡಿದ್ದೀವಿ. ನಾವೊಂದು ಸುಮಾರು ಒಂದು ಎಂಟು ವರ್ಷದಿಂದ ಹೋಗ್ತಿದ್ದೀನಿ. ಇದೇ ಎಂಟನೇ ಬಾರಿದ್ದು. ನಾವು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಒಂದು ಹತ್ತುವರೆ ಹತ್ತುವರೆ ಅಷ್ಟೊತ್ತಿಗೆ ಮುಗಿಸ್ತೀವಿ. ತೃಪ್ತಿ, ಮನಸ್ಸಿಗೆ ಒಂದು ತೃಪ್ತಿ, ಉಲ್ಲಾಸ. ದೇವ್ರನ್ನೊಂದು ಇದನ್ನು ಮೊರೆ ಹೋಗೋದಕ್ಕೇನೋ ಒಂದು ದಾರಿ ಒಂದು ನೋಡ್ಕೊಂಡಿದ್ದೀವಿ.
ನನ್ನ ಹೆಸರು ಶಿವಕನ್ಯಾ ಅಂತ. ನಾವು ವಿಜಯಪುರದಿಂದ ಆ್ಯಕ್ಚುಲಿ ನಂದಿ ಪ್ರದಕ್ಷಿಣೆ ಹಾಕೋದಕ್ಕೆ ಬಂದಿದ್ದೀವಿ. ಇದು ಆಷಾಢ ಮಾಸದ ಕೊನೆ ಸೋಮವಾರ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬ ವಿಶೇಷ. ನಾವು ಸಹ ಇದು ಮೊದಲನೇ ಸರ್ತಿ ಬರ್ತಾ ಇರೋದು.
ಹೆಸರು ಸುಷ್ಮಾ, ಬೂದ್ಗೆರೆಯಿಂದ ಬಂದಿದ್ದೀವಿ. ಕಡೆ ಆಷಾಢ ಸೋಮವಾರ ಈ ಥರ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಎಂಬತ್ನಾಲ್ಕು ವರ್ಷದಿಂದ ಇದನ್ನ ಮಾಡ್ತಾ ಇದ್ದಾರೆ. ನಮಗೆ ಐದಾರು ವರ್ಷಕ್ಕೆ ಮುಂಚೆ ಗೊತ್ತಾಯಿತು. ನಮ್ಮದು ಮನೆ ದೇವರು ನಂದಿ, ಹಂಗಾಗಿ ನಾವು ಬರೋಣ ಅಂತ ಬಂದ್ವಿ. ಇದು ಎರಡನೇ ಟೈಮ್ ನಾವು ಬರ್ತಾ ಇರೋದು.